ಸರ್ಕಾರ ನನಗೆ ಯಾವುದೇ ಹುದ್ದೆ ನೀಡಿದರೂ ಕಡಿಮೆ, ಜನಸೇವೆ ಮಾಡೋದಷ್ಟೇ ನನ್ನ ಮುಖ್ಯ ಗುರಿ ಅಂತ ಅಂಬಿಗರ ಚೌಡಯ್ಯ ನಿಗಮದ ಅಧ್ಯಕ್ಷ ಬಾಬುರಾವ್ ಚಿಂಚನಸೂರ ಅವರು ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದಂತಹ ಅವರು, ನನ್ನದು ತೆರೆದ ಪುಸ್ತಕ, ಸಮಾಜದವರ ಬಡವರ ಸುಖ ದುಃಖದಲ್ಲಿ ಭಾಗಿಯಾಗುವುದು ಮಾತ್ರ ನನ್ನ ಗುರಿಯಾಗಿದೆ. ಸರ್ಕಾರ ಯಾವುದೇ ಹುದ್ದೆ ನೀಡಿದರೂ ಸಮರ್ಥವಾಗಿ ನಿಭಾಯಿಸ್ತೀನಿ. ಮುಂದಿನ ದಿನಗಳಲ್ಲಿ ಸರ್ಕಾರ ನಮಗೆ ಎಂಎಲ್ಸಿ ಮಾಡಿ ಮಂತ್ರಿ ಸ್ಥಾನ ನೀಡುತ್ತೆ ಎನ್ನುವಂತಹ ಭರವಸೆ ಇದೆ ಎನ್ನುವಂತಹ ಅಭಿಲಾಷೆಯನ್ನ ವ್ಯಕ್ತಪಡಿಸಿದರು. ನಾನು ಸಮಾಜಕ್ಕಾಗಿ ಹುಟ್ಟಿದ್ದೀನಿ, ನನಗೆ ಯಾವುದೇ ಆಶೆ ಇಲ್ಲ. ಕೋಲಿ ಸಮುದಾಯವನ್ನ ಎಸ್ಟಿ ಸೇರ್ಪಡೆ ಮಾಡೋದೇ ನನ್ನ ಕೊನೆಯ ಆಸೆ. ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಸಂಪುಟ ದರ್ಜೆಯ ಸ್ಥಾನವನ್ನ ಕೊಟ್ಟಿದ್ರು. ಇದೀಗ ಕಾಂಗ್ರೆಸ್ ಸರ್ಕಾರದ ನಾಯಕರು ನನಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಾರೆ. ಅಧಿಕಾರಾವಧಿಯಲ್ಲಿ ನಾನು ಮತ್ತು ನನ್ನ ಪತ್ನಿ ಸಮಾಜಕ್ಕಾಗಿ ದುಡಿದಿದ್ದೀವಿ, ಮುಂದೆಯೂ ಕೂಡ ಸಮಾಜಕ್ಕಾಗಿ ದುಡಿತೀವಿ ಅಂತ ಹೇಳಿದರು.
ನನಗೆ ಜೀವನದಾಗ ನನಗೆ ಯಾವುದೂ ಥರದ್ದು ಆಸೆ ಇಲ್ಲ. ನನಗೇನು ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಬ್ರದರ್ ಇಲ್ಲ, ಸೋದರಿಲ್ಲ, ಯಾರೂ ಇಲ್ಲ. ನಮ್ಮ ಮನೆ ಯಾವ ಮಂಗಲ ಕಾರ್ಯ ಆಗೋದಿಲ್ಲ. ನನ್ನ ಜೀವನದ ಒಂದೇ ಒಂದು ಗುರಿ ಇದೆ, ಕೋಲಿ ಸಮಾಜ ಎಸ್ ಟಿ ಮಾಡ್ಬೇಕಂತ ನನ್ನ ಗುರಿ ಇದೆ. ಸಮಾಜ ಸಲ ಹುಟ್ಟಿದ್ದೀನಿ, ಸಮಾಜ ಸಲ ಸಾಯ್ತೀನಿ. ಇದು ಒಂದೇ ನನ್ನ ಕೊನೆ ಆಸೆ. ನನಗೆ ಯಾವುದೂ ಥರ ಆಸೆ ಇಲ್ಲ. ಮತ್ತು ನಾ ಏನು ಹಿಂದಕ್ಕೆ ಮಂತ್ರಿ ಆದರೂ ಸಹಿತ ಸಿಂಪಲ್ ಆಗಿ ಪ್ರಾಮಾಣಿಕದಿಂದ ಕೆಲಸ ಮಾಡಿದ್ದೀನಿ. ಈಗ ಘಟಾನುಘಟವು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಕೆ ಶಿವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಏನು ಅನೇಕ ಘಟಾನುಘಟ ನಾಯಕರು ಕೂಡಿ ನನಗೆ ಅಂಬಿಗರ ಚೌಡ ಚೇರ್ಮನ್ ಮಾಡಿದ್ದಾರೆ. ನಾನು ಹಿಂದೆ ಬಿ ಜೆ ಪಿ ಇದ್ದಾಗ ಸಂಪುಟದಲ್ಲಿ ಚೇರ್ಮನ್ ಕೊಟ್ಟಿದ್ದರು ಮತ್ತು ಎಮ್ ಎಲ್ ಸಿ ಕೊಟ್ಟಿದ್ದರು. ನನ್ನ ಧರ್ಮ ಪತ್ನಿ ಅಮರೇಶ್ವರಿ ಬಾಬುರಾವ್ ಚಿಂಚನಸೂರು ಅವ್ರಿಗೆ Food Corporation of India India Government of India ಅವರು ಸಹಿತ ಅದಕ್ಕೆ ರಾಧಾಕೃಷ್ಣ ಎಲೆಕ್ಷನ್ ಟೈಮ್ನಲ್ಲಿ ನಾವು ರಾಜೀನಾಮೆ, ಬಿ ಜೆ ಪಿ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಸೇರಿದೆವು. ನಾನು ಸಂಪುಟದಲ್ಲಿ ಸಚಿವ ಸ್ಥಾನಕ್ಕೂ ಕೊಟ್ಟಿದ್ದೀನಿ, ಸಂಪುಟದಲ್ಲಿ ಸಚಿವ ಚೇರ್ಮನ್ ಕೊಟ್ಟಿದ್ರು ಸಚಿವ ಸ್ಥಾನ, ಮತ್ತು ಎಮ್ ಎಲ್ ಸಿ ಕೊಟ್ಟಿದ್ದರು. ನನ್ನ ಹೆಂಡತಿ Food Corporation of India New Delhi, ನಮ್ಮ ಹೆಂಡತಿನೂ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಜಾಯ್ನ್ ಆಗಿದ್ದೆವು. ಈಗ ಮಲ್ಲಿ ರಾಷ್ಟ್ರ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಡೆಪ್ಟಿ ಸಿ ಎಂ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರು ಮತ್ತು ನಮ್ಮ ಪ್ರಿಯಾಂಕಾ ಖರ್ಗೆ ಅವರು, ಪ್ರಿಯಾಂಕಾ ಖರ್ಗೆ ಅವರು, ಶರಣಪ್ರಕಾಶ್ ಪಾಟೀಲರು ಮತ್ತು ಅನೇಕ ಮಿನಿಸ್ಟ್ರು ಘಟಾನುಘಟ ಸೇರಿ ನನಗೆ ಈಗ ಸಂಪುಟ ದರ್ಜೆ ಸ್ಥಾನಮಾನ ಕೊಟ್ಟಿದ್ದಾರೆ. ನನಗೆ ಯಾವುದೂ ಆಸೆ ಇಲ್ಲ. ನಾನು ನಾವು ಹುಟ್ಟಿದೇ ಸಮಾಜ ಸಲುವಾಗಿ, ಸಾಯೋದೇ ಸಮಾಜ ಸಲುವಾಗಿ, ಕೋಲಿ ಸಮಾಜ ಎಸ್ ಟಿ ಮಾಡೋದೇ ನನ್ನ ಗುರಿ ಇದೆ. ನಾನು ಅಧಿಕಾರ ನನ್ನ ಮಿನಿಸ್ಟರ್ ಇದ್ದಾಗ ಸಾಕಷ್ಟು ಸಮೇಶ ಮಾಡಿದ್ದೀನಿ. ಹತ್ತತ್ತು ಹದಿನೈದು ಇಪ್ಪತ್ತು ಇಪ್ಪತ್ತು ಲಕ್ಷ ಜನ ಸಾಕಷ್ಟು ಸಮೇಶ ಮಾಡೀನಿ. ಮತ್ತು ವೀರಪ್ಪ ಮೊಯ್ಲಿ ಚೀಫ್ ಮಿನಿಸ್ಟರ್ ಇದ್ದಾಗ ಹದಿನೈದು ಲಕ್ಷ ಜನ ಸೇರಿಸಿ ಕೆಟಗರಿ ಒನ್ ತಂದವು ನಾನೇ.
ಕೋಲಿ ಸಮಾಜ ಭಾಳ ನಿರ್ಗತಿ ಸ್ಥಾನದಲ್ಲಿದೆ. ಎಜುಕೇಶನ್ ಶಿಕ್ಷಣದಲ್ಲಿ ಅಲ್ಲಿ ಇದು ಅಲ್ಲಿ ಪ್ರತಿಯೊಂದರಲ್ಲಿ ಬಡತನದಿದೆ. ಬೆಳಿಗ್ಗೆ ಊಟ ಸಿಗ ರಾತ್ರಿ ಸಿಗಲ್ಲ, ರಾತ್ರಿ ಸಿಗಲ್ಲ ಬೆಳಿಗ್ಗೆ ಸಿಗಲ್ಲ, ಅಷ್ಟು ಬಡತನದಲ್ಲಿದ್ದೆವು. ನಮ್ಮ ಸ ಈ ಕೋಲಿ ಸಮಾಜಕ್ಕೆ ಕೆಟಗರಿ ಒನ್ ಮಾಡ್ಬೇಕಂದಾಗ ಇವತ್ತು ವೀರಪ್ಪ ಮೊಯ್ಲಿಯವರು ಅಲ್ಲಿ ವೇದಿಕೆಯಲ್ಲಿ ಬಾಬುರಾವ್ ಚಿಂಚನಸೂರು ಇವತ್ತು ಮಕ್ಕಳಿಲ್ಲದೆ ಕೊರಗದೆ ಸಮಾಜವೇ ಸೋದರು, ಸಮಾಜವೇ ಬಂಧು, ಸಮಾಜವೇ ತಾಯಿ ತಂದೆ ಅಂತ ಪೂಜಿಸುವ ಮಹಾನಾಯಕರಂತ ಬಾಬುರಾವ್ ಚಿಂಚನಸೂರು ಬೇಡಿಕೆ ಅದ. ಇಂದಿನಿಂದ ಕೆಟಗರಿ ಒನ್ನ ಜಾರಿ ಅಂತಂದು ವೀರಪ್ಪ ಮೊಯ್ಲಿ ವೇದಿಕೆಯಲ್ಲಿ ಘೋಷಣೆ ಮಾಡಿದರು. ಅನೇಕ ಕೆಲಸ ಅಧಿಕಾರನ ಇದ್ದಾಗ ನಾನು ನಾವು ಗಂಡ ಹೆಂಡತಿ ಕೂಡಿ ಸಮಾಜ ಸೇವೆ ಮಾಡಿದ್ದೆವು, ಬಡ ಜನರ ಸೇವೆ ಮಾಡಿದೆವು, ಸಿಂಚನಾಗಿ ಪ್ರಾಮಾಣಿಕದಾಗಿ ನಾವು ಸೇವೆ ಮಾಡ್ಕೋತ ಬಂದಿದ್ದೆವು. ಈಗಲೂ ಸತ ಗುರುತಿಸ್ಕೊಟ್ರೆ ನಾನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೆಂಟು ತಾಸು ಜನರ ಸೇವೆ ಮಾಡ್ತೀನಿ.